ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ಪರಿಚಯ, ನಾವೆಲ್ಲರೂ ಎಷ್ಟೋ ದೇವಸ್ಥಾನಗಳಿಗೆ ಹೋಗೇ ಇರ್ತೀವಿ. ಹಾಗೆ ಪ್ರತಿಯೊಬ್ಬರೂ ಶಿವನ ದೇವಸ್ಥಾನಕ್ಕಂತೂ ತಪ್ಪದೇ ಹೋಗಿರ್ತೀವಿ. ಇವತ್ತು ತೋರಿಸ್ತಾ ಇರೋ ದೇವಸ್ಥಾನದಲ್ಲಿ ವಿದೇಶಿಗರು, ಫಾರಿನರ್ಸ್ ಬಂದು ಇಲ್ಲಿ ಡಾಕ್ಯುಮೆಂಟ್ರಿನ ಮಾಡಿದ್ದಾರೆ. ಅತ್ಯಂತ ಪ್ರಾಚೀನ ಹಾಗೂ ವಿಜಯನಗರ ಶೈಲಿಯ ವಾಸ್ತು ಶಿಲ್ಪಗಳನ್ನೊಳಗೊಂಡಿರುವ ಸುಂದರವಾದ ಶಿವನ ಆಲಯವಿದು. ಹೌದು, ಇವತ್ತು ನಾನು ತೋರಿಸ್ತಾ ಇರೋದು ಶ್ರೀ ಸೋಮೇಶ್ವರ ದೇವಸ್ಥಾನ. ಹಲಸೂರಿನ ಪೊಲೀಸ್ ಸ್ಟೇಷನ್ ಎದುರುಗಡೆ ರಸ್ತೆಯಲ್ಲಿರುವ ಅತಿ ದೊಡ್ಡದಾದ ಶ್ರೀ ಸೋಮೇಶ್ವರ ದೇವಸ್ಥಾನವಿದು. ಪೌರಾಣಿಕ ಕಥೆಗಳ ಪ್ರಕಾರ ಮಹರ್ಷಿ ಮಾಂಡವ್ಯರು ತಪಸ್ಸು ಮಾಡುತ್ತಿದ್ದ ಸ್ಥಳವಿದು. ಮಹರ್ಷಿಗಳು ಪೂಜಿಸುತ್ತಿದ್ದ ಸೋಮೇಶ್ವರ ಲಿಂಗವೇ ಈ ದೇವಾಲಯದಲ್ಲಿದೆ ಎಂದು ಹೇಳಲಾಗುತ್ತದೆ. ದೇವಾಲಯದ ಇತಿಹಾಸವನ್ನು ನೋಡಿದಾಗ ಕ್ರಿಸ್ತ ಶಕ ಹತ್ತನೇ ಶತಮಾನಕ್ಕಿಂತಲೂ ಹಳೆಯದಾದ ದೇವಾಲಯವಿದು. ಮೂಲಗಳ ಪ್ರಕಾರ ನಾಡಪ್ರಭು ಕೆಂಪೇಗೌಡರ ತಂದೆಯವರಾದ ಜಯಪ್ಪ ಗೌಡರು ಹಲಸೂರಿನ ಬಳಿ ಬೇಟೆಗಾಗಿ ಬಂದಿದ್ದಾಗ ಆಯಾಸಗೊಂಡು ಒಂದು ಹಲಸಿನ ಮರದ ಕೆಳಗಡೆ ಮಲಗಿದ್ದರಂತೆ. ಆಗ ಅವರ ಕನಸಿನಲ್ಲಿ ವ್ಯಕ್ತಿಯೊಬ್ಬನು ಕಾಣಿಸಿಕೊಂಡು ಮಲಗಿರುವ ಜಾಗದಲ್ಲಿ ಶಿವಲಿಂಗವಿದೆ ಎಂದು ಅದನ್ನು ಹೊರತೆಗೆದು ಅಲ್ಲೇ ಆಲಯವನ್ನು ನಿರ್ಮಿಸಬೇಕೆಂದು ತಿಳಿಸುತ್ತಾನೆ. ಜಯಪ್ಪ ಗೌಡರು ಮಣ್ಣು ಅಗೆದಾಗ ಅಲ್ಲಿ ಶಿವಲಿಂಗವೂ ಹಾಗೂ ನಿಧಿಯೂ ದೊರಕಿತೆಂದು, ಅದರಿಂದಲೇ ಅಲ್ಲಿ ಆಲಯವನ್ನು ನಿರ್ಮಿಸಲಾಯಿತೆಂದು ತಿಳಿಸುತ್ತಾರೆ. ತದನಂತರ ಸೋಮೇಶ್ವರನನ್ನು ಆರಾಧಿಸಿದ ಭಕ್ತರು ದೇವಸ್ಥಾನದ ಪ್ರಾಂಗಣದಲ್ಲಿ ಚಂದ್ರಮೌಳೇಶ್ವರ, ಅರುಣಾಚಲೇಶ್ವರ, ಭೀಮೇಶ್ವರ ಹಾಗೂ ನಂಜುಂಡೇಶ್ವರನನ್ನು ಪ್ರತಿಷ್ಠಾಪಿಸಿದರು. ಹೀಗೆ ಒಂದೇ ದೇವಾಲಯದಲ್ಲಿ ಐದು ವಿಭಿನ್ನ ಹೆಸರುಗಳುಳ್ಳ ಲಿಂಗಗಳನ್ನು ಇಲ್ಲಿ ನಾವು ಕಾಣಬಹುದು. ಪ್ರಸ್ತುತ ಹಲಸೂರಿನ ಸೋಮೇಶ್ವರ ದೇವಾಲಯವೊಂದೇ ಪ್ರಸಿದ್ಧಿಯಾಗಿದೆ. ಈ ದೇವಾಲಯವು ಪೂರ್ವಾಭಿಮುಖವಾಗಿದೆ. ಗರ್ಭಗುಡಿಯು ಚೌಕಾಕಾರದಲ್ಲಿದ್ದು ಪ್ರದಕ್ಷಿಣಾಪಥ, ಅಂತರಾಳ, ನವರಂಗ, ಮುಖ್ಯಮಂಟಪ, ಧ್ವಜಸ್ತಂಭ ಹಾಗೂ ಬಲಿಪೀಠಗಳಿವೆ. ದೇವಾಲಯದ ಮುಂಭಾಗದಲ್ಲಿ ನಲವತ್ತೆಂಟು ಶಿಲಾಸ್ತಂಭಗಳಿಂದ ಕೂಡಿದ್ದ ದೊಡ್ಡ ಮಂಟಪವಿದೆ. ದೇವಾಲಯದ ಹಿಂಭಾಗದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ತಮ್ಮ ವಾಹನಗಳ ಮೇಲೆ ಆಸೀನರಾಗಿರುವ ವಿಗ್ರಹಗಳನ್ನು ಕೂಡ ಕಾಣಬಹುದು. ಇಲ್ಲಿನ ವಿಶೇಷವೆಂದರೆ ಬ್ರಹ್ಮದೇವನಿಗೂ ಕೂಡ ಇಲ್ಲಿ ಪೂಜೆ ನಡೆಯುತ್ತದೆ. ಇಲ್ಲಿ ಪಾರ್ವತಿ ದೇವಿಯು ಕಾಮಾಕ್ಷಿ ದೇವಿಯಾಗಿ ನೆಲೆಸಿದ್ದಾಳೆ. ದೇವಿಯ ಎದುರಿನಲ್ಲಿ ಶಿಲೆಗಳಿಂದ ಕೆತ್ತಿರುವ ಶ್ರೀಚಕ್ರವನ್ನು ಕೂಡ ಕಾಣಬಹುದು. ಹಾಗೂ ಗಣೇಶ, ದುರ್ಗಾದೇವಿ, ಜ್ಯೇಷ್ಠಾದೇವಿ, ಶ್ರೀವಲ್ಲಿ ದೇವಸೇನ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ, ಕಾಲಭೈರವೇಶ್ವರ, ಅರುಣಾಚಲೇಶ್ವರ ಚಿಕ್ಕ ಚಿಕ್ಕ ಗುಡಿಗಳ ಹಾಗೂ ಗಂಧರ್ವರು, ಋಷಿಗಳು, ಮುನಿಗಳು, ಸಾಧು ಸಂತರ ಅರವತ್ತ್ಮೂರು ಸಣ್ಣ ಸಣ್ಣ ಅಪೂರ್ವ ವಿಗ್ರಹಗಳನ್ನು ಈ ಪ್ರದಕ್ಷಿಣಾ ಪಥದಲ್ಲಿ ನಾವು ಕಾಣಬಹುದು. ಇಲ್ಲಿನ ಮುಖ್ಯ ಮಂಟಪದ ಕಂಬಗಳ ಮೇಲೆ ಗಣೇಶ, ಸುಬ್ರಹ್ಮಣ್ಯ, ವೇಣುಗೋಪಾಲ, ನಂದಿ, ಗರುಡ, ಕಾಲಭೈರವೇಶ್ವರ, ದಕ್ಷಿಣಾಮೂರ್ತಿ, ಲಕ್ಷ್ಮೀ, ಸರಸ್ವತಿ, ದುರ್ಗಾದೇವಿ, ಕೈಲಾಸ ಪರ್ವತವನ್ನು ತಲೆಯ ಮೇಲೆ ಹೊತ್ತಿರುವ ರಾವಣಾಸುರ, ಅಶ್ವಿನಿ ಕುಮಾರರು, ಬೇಡರ ಕಣ್ಣಪ್ಪ, ಸಿದ್ಧರು ಹಾಗೂ ಎಷ್ಟೋ ದೇವಾನು ದೇವತೆಗಳ ಉಬ್ಬು ಶಿಲ್ಪಗಳನ್ನು ನಾವು ಇಲ್ಲಿ ಕಾಣಬಹುದು. ಚೈತ್ರ ಮಾಸದಲ್ಲಿ ಹನ್ನೊಂದು ದಿನಗಳ ಕಾಲ ವಿಜೃಂಭಣೆಯಿಂದ ಉತ್ಸವವನ್ನು ಆಚರಿಸುತ್ತಾರೆ. ಚೈತ್ರ ಪೌರ್ಣಮಿಯಂದು ಪ್ರಾರಂಭವಾಗುವ ಈ ಉತ್ಸವದಲ್ಲಿ ಕೊನೆಯ ದಿನದಂದು ಹೂವಿನ ಪಲ್ಲಕ್ಕಿಯಂತೂ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಆ ದಿನದಂದು ಅಲ್ಲಿನ ಎಲ್ಲ ದೇವಾಲಯಗಳ ಗ್ರಾಮ ದೇವತೆಗಳು ಪಾಲ್ಗೊಳ್ಳುತ್ತಾರೆ. ಅದೇ ವಿಧವಾಗಿ ಪ್ರತಿ ಸೋಮವಾರ ಹಾಗೂ ಅಮಾವಾಸ್ಯೆಯ ದಿನದಂದು ನಡೆಯುವ ಶತರುದ್ರಾಭಿಷೇಕ.
ಅತ್ಯಂತ ವೈಭವಯುತವಾಗಿ ನಡೆಸುತ್ತಾರೆ. ಹಾಗೆ ಇಲ್ಲಿ ಪ್ರತಿ ಸೋಮವಾರ ಬರುವ ಭಕ್ತರಿಗಾಗಿ ಊಟದ ವ್ಯವಸ್ಥೆ ಸಹ ಇರುತ್ತದೆ. ದೇವಾಲಯದ ಅಂಗಳದಲ್ಲಿ ಹರಳಿಕಟ್ಟೆ, ನಾಗರಕಲ್ಲು ಹಾಗೂ ನವಗ್ರಹಗಳ ಸನ್ನಿಧಾನವೂ ಇದೆ. ತಮ್ಮ ಎಲ್ಲ ಕಷ್ಟಗಳು, ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ಇಲ್ಲಿ ಬರುವ ಅಶೇಷ ಭಕ್ತರ ನಂಬಿಕೆ ಇದೆ. ಇವತ್ತಿನ ಈ ದೇವಾಲಯ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. Please subscribe my channel. Thank you all.